ನಮಸ್ಕಾರ ಸ್ನೇಹಿತರೆ, ಒಳ್ಳೆಯವರಿಗೆ ಪದೇ ಪದೇ ಕಷ್ಟಗಳು, ದುಃಖಗಳು, ನೋವುಗಳು ಎದುರಿಸಿದಾಗ ನಿಮಗೆ ಆತ ಪಾಪ ಎಷ್ಟು ಒಳ್ಳೆಯವನು, ಆದರೆ ಆತನಿಗೆ ಯಾಕೆ ಒಂದರ ಮೇಲೊಂದು ಕಷ್ಟಗಳು ಬರ್ತಾ ಇವೆ ಅಂತ ನೀವು ಯೋಚಿಸಬಹುದು. ಇದಕ್ಕೆ ಮುಖ್ಯ ಕಾರಣವಾದರೂ ಏನು? ಹಾಗೂ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಯಾವಾಗಲೂ ಒಳ್ಳೆಯವರಿಗೆ ಯಾಕೆ ಕಷ್ಟಗಳು ಬರ್ತಾವೆ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಹಾಗಿದ್ದರೆ ತಡ ಮಾಡೋದು ಬೇಡ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಸ್ನೇಹಿತರೆ, ಕಾಲಗಳು ಕೆಟ್ಟದಾಗಿದ್ದಾಗ ಮಾತ್ರ ಒಳ್ಳೆಯತನವನ್ನು ನಿಜವಾಗಿಯೂ ಗುರುತಿಸಲಾಗುತ್ತದೆ. ಸಂತೋಷದ ಸಮಯದಲ್ಲಿ ಎಲ್ಲರೂ ಒಳ್ಳೆಯವರೇ ಆಗಿರ್ತಾರೆ. ಆದರೆ ದುಃಖ ಮತ್ತು ಕಷ್ಟದ ಸಮಯದಲ್ಲಿಯೂ ತನ್ನ ಧರ್ಮ ಮತ್ತು ಒಳ್ಳೆತನವನ್ನು ತ್ಯಜಿಸದವನು ನಿಜವಾದ ಶ್ರೇಷ್ಠನಾಗ್ತಾನೆ. ದೇವರು ಅಂತಹ ಪರೀಕ್ಷೆಗಳ ಮೂಲಕ ಆ ವ್ಯಕ್ತಿಯನ್ನ ಆಧ್ಯಾತ್ಮಿಕ ಎತ್ತರಕ್ಕೆ ಕರೆದೊಯ್ಯುತ್ತಾನೆ ಮತ್ತು ತಾಳ್ಮೆಯನ್ನ ಪರೀಕ್ಷೆ ಮಾಡುವಂತಹ ಸಮಯವೂ ಕೂಡ ಅದೇ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದಾರೆ. ಮಹಾಭಾರತದ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನನ್ನು ದುಃಖದಲ್ಲಿದ್ದಾಗ ಅವನನ್ನ ಕುರಿತು ಹೇಳ್ತಾರೆ. ಅರ್ಜುನ, ಸುಖ ಮತ್ತು ದುಃಖಗಳೆರಡೂ ತಾತ್ಕಾಲಿಕ. ಸುಖದ ನಂತರ ದುಃಖ ಇದ್ದೇ ಇರುತ್ತೆ, ಅದೇ ರೀತಿ ದುಃಖದ ನಂತರ ಸುಖ ಇದ್ದೇ ಇರುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಲೋಕದಲ್ಲಿ ಯಾವುದು ಶಾಶ್ವತವಲ್ಲ, ಯಾವುದು ಶಾಶ್ವತವಾಗಿ ಇರೋದಿಲ್ಲ. ಕೊನೆಗೆ ಲೋಕವು ಶಾಶ್ವತವಾಗಿ ಕಾಣೋದಿಲ್ಲ. ಇದು ಸ್ಪಷ್ಟ ಅಂತ ಶ್ರೀಕೃಷ್ಣರು ಅರ್ಜುನರಿಗೆ ಹೇಳ್ತಾರೆ. ನಿಜವಾದ ಅರಿವನ್ನ ಮೂಡಿಸ್ತಾರೆ. ಹಾಗೂ ಶಾಂತಿ ದೇವರಿಗೆ ಎಷ್ಟು ಮುಖ್ಯವೋ ಭಕ್ತಿಯ ಮಾರ್ಗವು ಹಾಗೂ ಕಾರ್ಯವು ಅಷ್ಟೇ ಮುಖ್ಯ ಅಂತ ತಿಳಿಸ್ತಾರೆ. ಹಾಗಿದ್ರೆ ಕಷ್ಟಗಳು ಯಾಕೆ ಬರ್ತಾವೆ ಅಂತ ನೋಡೋದಾದ್ರೆ, ಚಿನ್ನವನ್ನ ಬೆಂಕಿಯಲ್ಲಿ ಸಂಸ್ಕರಿಸಿದಾಗ ಮಾತ್ರ ಅದು ಹೊಸ ಹೊಳಪನ್ನ ಪಡೆದುಕೊಳ್ಳುತ್ತೆ. ಅದೇ ರೀತಿ ಕೆಲವೊಮ್ಮೆ ಕಷ್ಟಗಳು ಒಳ್ಳೆಯ ಜನರ ಜೀವನದಲ್ಲಿ ಬರುವ ಮೂಲಕ ಅವರನ್ನ ಮತ್ತಷ್ಟು ಸದೃಢರನ್ನಾಗಿ ಮಾಡುತ್ತೆ. ಮಾನಸಿಕವಾಗಿ ಅವರನ್ನ ಮತ್ತಷ್ಟು ಧೈರ್ಯಶಾಲಿಯಾಗಿ ಮಾಡುತ್ತೆ. ಈ ಸವಾಲುಗಳು ವ್ಯಕ್ತಿಯನ್ನ ಅಹಂಕಾರದಿಂದ ದೂರ ಬಿಡುತ್ತದೆ ಮತ್ತು ಇತರ ದುಃಖವನ್ನ ಅರ್ಥ ಮಾಡಿಕೊಳ್ಳುವ ಹಾಗೂ ಅನುಭವಿಸುವ ಒಂದು ಸೂಚಕಗಳಾಗಿ ಕಾಣುತ್ತೆ. ಹಾಗಿದ್ರೆ ಇಷ್ಟೇನಾ ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ಖಂಡಿತ ಇಷ್ಟೇ ಅಲ್ಲ. ಇಲ್ಲಿ ನಾವು ಹಿಂದಿನ ಜನ್ಮದ ಪಾಪಗಳ ಕರ್ಮಗಳ ಲೆಕ್ಕಾಚಾರ ಕೂಡ ಹಾಕುತ್ತೆ. ಹೌದು, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿರುವ ಪ್ರಕಾರ ಕೂಡ ನಮ್ಮ ಅಥವಾ ನಿಮ್ಮ ಜೀವನದ ಕೆಲವು ಕಷ್ಟಗಳು ಕೇವಲ ಈ ಜನ್ಮದಲ್ಲಿನ ವಿಚಾರಗಳಿಗೆ ಅಥವಾ ಪಾಪ ಕರ್ಮಗಳಿಗೆ ಸೀಮಿತವಾಗಿ ಖಂಡಿತ ಇರೋದಿಲ್ಲ. ಇದು ನಮ್ಮ ಹಿಂದಿನ ಜನ್ಮದ ಪಾಪ ಕರ್ಮಗಳನ್ನು ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳಿಂದಾಗುವ ಪ್ರತಿಫಲಕ್ಕೂ ಸೀಮಿತವಾಗಿರುತ್ತೆ. ಈ ಜನ್ಮದಲ್ಲಿ ನೀವು ಎಷ್ಟೇ ಒಳ್ಳೆಯವರಾಗಿದ್ದರೂ ಕೂಡ ಹಿಂದಿನ ಜನ್ಮದಲ್ಲಿ ಕೆಟ್ಟ ಕೆಲಸ ಮಾಡಿದರೆ ಅದರ ಫಲವನ್ನು ನೀವು ಈ ಜನ್ಮದಲ್ಲಿ ಖಂಡಿತವಾಗ್ಲೂ ಎದುರಿಸಬೇಕಾಗುತ್ತೆ ಅಂತ ಉಲ್ಲೇಖ ಕೂಡ ಇದೆ. ಹಿಂದಿನ ಜನ್ಮದಲ್ಲಿ ಮಾಡಿದ ಒಳ್ಳೆಯ ಮತ್ತು ಕೆಟ್ಟ ಕೆಲಸ ಕಾರ್ಯದ ಫಲವಾಗಿ ಈ ಜನ್ಮದಲ್ಲಿ ಅದರ ಅದರ ಲೆಕ್ಕಾಚಾರವು ತರಬೇಕಾಗುತ್ತೆ. ಈ ಜನ್ಮದಲ್ಲಿ ನಿಮ್ಮ ಹಿಂದಿನ ಜನ್ಮದ ಪಾಪಗಳು ಕಳೆದಾಗ ನಿಜವಾದ ಸಂತೋಷ, ಶಾಂತಿ ನಿಮ್ಮದಾಗಿ ಉಳಿಯುತ್ತೆ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾರೆ. ಸ್ನೇಹಿತರೆ, ಸಾಮಾನ್ಯವಾಗಿ ನಮಗೆ ಏನಾದರೂ ಕೆಟ್ಟದ್ದು ಸಂಭವಿಸಿದಾಗ ದೇವರನ್ನ ಆಡಿಕೊಳ್ಳಲು ಪ್ರಾರಂಭ ಮಾಡ್ತೇವೆ. ನನ್ನ ಜೀವನದಲ್ಲಿ ದೇವರು ಯಾವುದು ಒಂದು ರೀತಿಯ ಕಣ್ಣನ್ನು ತೆರೀತಾ ಇಲ್ಲ, ದೇವರು ಕೆಟ್ಟವನು ಆ ರೀತಿ ಅಂತ ಮಾತಾಡ್ತೇವೆ. ಆದರೆ ಅವರನ್ನು ದೂರ್ತೇವೆ. ಆದರೆ ದೇವರು ಆ ಸಣ್ಣ ದುಃಖವನ್ನು ದೊಡ್ಡ ದುರಂತ ಅಥವಾ ತೊಂದರೆಯಿಂದ ನಮ್ಮನ್ನು ರಕ್ಷಿಸಲು ಬಳಸಿದ್ದಾನಂತ ನಾವು ಎಂದಿಗೂ ತಿಳಿಯೋದಿಲ್ಲ. ದೇವರು ನಮ್ಮ ಭವಿಷ್ಯವನ್ನ ನೋಡ್ತಾನೆ, ಆದರೆ ನಾವು ವರ್ತಮಾನವನ್ನ ಮಾತ್ರ ಇಲ್ಲಿ ನೋಡ್ತೇವೆ. ಇದಕ್ಕೆ ಉದಾಹರಣೆಗಳಿವೇನಾ ಅಂತ ನೋಡೋದಾದ್ರೆ ಖಂಡಿತ ಪುರಾಣದಲ್ಲಿ ಉದಾಹರಣೆಗಳು ನಮಗೆ ಸಿಗುತ್ತೆ. ರಾಜ ಸತ್ಯ ಹರಿಶ್ಚಂದ್ರನ ಕಥೆಯನ್ನ ನೀವು ಕೇಳಿರ್ತೀರಾ. ಅತಿ ಸತ್ಯವಂತನಾಗಿದ್ರೂ ಕೂಡ ರಾಜ್ಯವನ್ನ ಕಳೆದುಕೊಳ್ತಾನೆ. ನಂತರ ಹೆಂಡತಿ ಮಗನಿಂದ ದೂರವಿದ್ದು ಸ್ಮಶಾನವನ್ನ ಕಾಯುವ ಕೆಲಸ ಮಾಡ್ತಾನೆ. ಆದರೆ ಕೊನೆಗೆ ಧರ್ಮಜಯವನ್ನ ಪಡೆದು ಒಂದು ಸಂದೇಶವನ್ನ ನೀಡ್ತಾನೆ, ಕಷ್ಟಗಳ ಶುದ್ಧೀಕರಣ ಅಂತ. ಇನ್ನು ಮಹಾಭಾರತಕ್ಕೆ ನೋಡೋದಾದ್ರೆ ದೇವರು ಒಳ್ಳೆಯವರನ್ನ ಶಿಕ್ಷಿಸುವುದಿಲ್ಲ, ಖಂಡಿತವಾಗ್ಲೂ ಪರೀಕ್ಷೆ ಮಾಡ್ತಾನೆ. ಹೌದು, ಧರ್ಮಿಷ್ಠ ಅನ್ಯಾಯವಾಗಿ ವನವಾಸ, ಅಜ್ಞಾತವಾಸ ಹಾಗೂ ಕೊನೆಯಲ್ಲಿ ಧರ್ಮಕ್ಕೆ ಜಯವನ್ನ ಪಡೆದ ಪಾಂಡವರ ಕಥೆಯನ್ನ ನೀವು ನೋಡಿರ್ತೀರ. ಕೊಟ್ಟ ಸಂದೇಶ ಕೂಡ ಅಷ್ಟೇ ಮುಖ್ಯ. ಧರ್ಮ ಬಿಟ್ಟು ಕೊಡ್ತೇವಾ ಎಂಬ ಪರೀಕ್ಷೆ ಇಲ್ಲಿ ಆಯಿತು. ಇನ್ನು ಶ್ರೀರಾಮ ಅಯೋಧ್ಯೆಯ ರಾಜಕುಮಾರ, ಹದಿನಾಲ್ಕು ವರ್ಷ ವನವಾಸ, ಲೋಕಕ್ಕೆ ಮರ್ಯಾದ ಪುರುಷೋತ್ತಮನಾಗಿ ನಿಂತರು. ಆದರೆ ದೊಡ್ಡ ಸಂದೇಶ, ದೊಡ್ಡ ಗುರಿಗೆ ಸಣ್ಣ ಕಷ್ಟ ಲೋಕಕ್ಕೆ ಪಾಠವಾಯಿತು. ಇನ್ನು ಇಂದ್ರನ ಕಥೆ ನೋಡೋದಾದ್ರೆ ಅಹಂಕಾರ ಬಂದಾಗಲೆಲ್ಲ ಇಂದ್ರನ ಕಥೆ ನೆನಪಾಗುತ್ತೆ. ಋಷಿಗಳಿಂದ ಮತ್ತು ದೈವಗಳಿಂದ ಶಿಕ್ಷೆ, ಕೊನೆಗೆ ವಿನಯವೇ ನಿಜವಾದ ಧರ್ಮ ಅಂತ ತಿಳಿದ. ಹಾಗೂ ಪ್ರಹ್ಲಾದನ ಕಥೆ ನೋಡಿದಾಗ ಹಿರಣ್ಯಕಶಿಪುವಿನ ಹಿಂಸೆ, ಆದರೆ ಭಕ್ತಿಯಲ್ಲಿ ಬಿಡಲಿಲ್ಲ, ಭಕ್ತಿಯನ್ನ ಕೊನೆಗೂ ಕಾಪಾಡಿಕೊಂಡು ಬಂದ. ವಿಷ್ಣುವಿನ ಅವತಾರ ಅಲ್ಲಿ ಪ್ರಹ್ಲಾದನ ವಿಜಯವಾಯಿತು. ಸ್ನೇಹಿತರೆ, ಒಟ್ಟಿನಲ್ಲಿ ಪೌರಾಣಿಕ ಸಾಹಿತ್ಯ ಹೇಳುವುದು ಹಾಗೂ ನಾವು ಪ್ರಸ್ತುತವಾಗಿ ಯೋಚನೆ ಮಾಡುವುದು ಕೂಡ ನೋಡಿದಾಗ ಒಳ್ಳೆಯವರಿಗೆ ಬರುವ ಕಷ್ಟಗಳು ಶಿಕ್ಷೆಯಾಗಿ ಉಳಿಯೋದಿಲ್ಲ, ಅದು ದೇವರ ಪರೀಕ್ಷೆಗಳಾಗಿ ಮತ್ತು ತಯಾರಿಗಾಗಿ ಉಳಿಯುತ್ತವೆ. ಕರ್ಮದ ಫಲ ನಿಯಮದಿಂದ ಕೆಲವೊಮ್ಮೆ ಹಿಂದಿನ ಜನ್ಮದ ಫಲವೂ ಎದುರಿಸಬೇಕಾಗುತ್ತೆ. ಆದರೆ ಧರ್ಮದ ಮಾರ್ಗವನ್ನು ಬಿಡದವರು ಅಂತಿಮವಾಗಿ ಜಯವೇ ಪಡೆದುಕೊಂಡಿದ್ದಾರೆ. ಅದು ಶ್ರೀರಾಮ, ಪಾಂಡವರು, ಹರಿಶ್ಚಂದ್ರ, ಪ್ರಹ್ಲಾದ ಹಾಗೂ ಇನ್ನಿತರರು. ಕಷ್ಟಗಳು ಬಂದಾಗ ಧರ್ಮವನ್ನ ಹಿಡಿದು ನಿಲ್ಲುವವನೇ ನಿಜವಾದ ಒಳ್ಳೆಯವನು. ಹಾಗೂ ಸಹನೆ, ನಂಬಿಕೆ ಮತ್ತು ಸತ್ಯದೊಂದಿಗೆ ಎದುರಿಸಿದ ಪ್ರತಿಯೊಂದು ಸಂಕಟವು ವ್ಯಕ್ತಿಯನ್ನ ಇನ್ನಷ್ಟು ಶಕ್ತಿಶಾಲಿಯಾಗಿ ಮಾಡ್ತವೆ. ಒಟ್ಟಿನಲ್ಲಿ ಒಳ್ಳೆಯವರ ಕಷ್ಟಗಳು ಬರುವುದು ಅವರ ದೌರ್ಬಲ್ಯದಿಂದಲ್ಲ ಮತ್ತು ಒಳಗಿನ ಶಕ್ತಿಯನ್ನ ಬೆಳೆಸಲು. ಮತ್ತು ಕಷ್ಟಗಳು ಮನುಷ್ಯನ ಸಹನಶೀಲತೆ, ಸಹಾನುಭೂತಿ ಮತ್ತು ಸತ್ಯನಿಷ್ಠೆಯನ್ನ ಪರೀಕ್ಷೆ ಮಾಡ್ತವೆ. ಅವು ಜೀವನದ ಪಾಠಗಳಂತೆ ನಡೆದು ಒಳ್ಳೆಯವರನ್ನ ಇನ್ನಷ್ಟು ಪಕ್ವವಾಗಿ ಮಾಡ್ತವೆ, ಧೈರ್ಯಶಾಲಿಗಳು ಮತ್ತು ಮಾನವೀಯರಾಗಿ ಬೆಳೆಯುವಂತೆ ಬೆಳೆಸ್ತವೆ. ಕತ್ತಲೆಯ ವಾತಾವರಣದಲ್ಲಿ ದೀಪದ ಮೌಲ್ಯ ಗೊತ್ತಾಗೋದು. ಅದೇ ರೀತಿ ಕಷ್ಟಗಳ ಮಧ್ಯೆ ಒಳ್ಳೆತನದ ಮಹತ್ವ ಬೆಳಕಿಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಆದ್ದರಿಂದ ಕಷ್ಟಗಳು ಶಾಶ್ವತವಾಗಿ ಉಳಿಯೋದಿಲ್ಲ. ಅವುಗಳಿಂದ ಹುಟ್ಟುವ ಶಕ್ತಿ ಮತ್ತು ಜ್ಞಾನ ಜೀವನ ಪೂರ್ತಿ ನಮ್ಮ ಜೊತೆಗೆ ಪಾಠವಾಗಿ, ಮೌಲ್ಯವಾಗಿ ಉಳಿತಾವೆ ಅಂತ ಹೇಳಬಹುದು.